Guys, ಇವತ್ತೇನಂತಂದ್ರ bidar ಕಂಡಿದ್ದೇವ್ರಿ. ಏನಂತಂದ್ರೆ ಸುಮ್ಮ ಒಳ್ಳೆ ಕಂಡಿದ್ದೇವೆ. ಏನೋ ಊರಾಗ ಉಳ್ದಿ ಉಳ್ದಿ ಬೋರ್ ಹೊಡ್ಲತ್ತದ. ಅದ್ರ ಸಲುವಾಗಿ ಏನಂತಂದ್ರೆ bidar ಕಂಡಿದ್ದೇವು. ಹಾಗೆ ಬ್ಲಾಗ್ ಚಾಲೂ ಮಾಡಮಂತಂದ ಬ್ಲಾಗ್ ಚಾಲೂ ಮಾಡೀನಿ. ಏನೇನು ನೋಡ್ತೀವಿ ಏನೇನಿಲ್ಲ ಎಲ್ಲ ಬ್ಲಾಗ್ನ ನಿಮಗೆ ಕಾಣ್ತದೆ. ಬ್ಲಾಗ್ ನೋಡ್ರಿ ಎಂಡ್ ತಕ. ಹಾಗೆ ಏನಪ್ಪ ಅಂತಂದ್ರೆ ನಮ್ಮ ದೋಸ್ತಗೆ ನಾನು ಫೋನ್ ಹಚ್ಚಿನಿ, ಅವ ಬರ್ತಾನಂತ. ಇಬ್ಬರು ನಡೆದಿದ್ದೆವು. ಹೋಗಿ ಎಲ್ಲ ಏನದ ಸ್ವಲ್ಪ ಪ್ಲೇಸ್ಗಳು ಭೀ ನೋಡವ. ಆ bidar ಕರಿ ಆಲ್ಮೋಸ್ಟ್ ಎಲ್ಲರೂ ನೋಡಿರ್ಬೋದು ಏನೇನು ಪ್ಲೇಸ್ ಅಂತ, ಎಲ್ಲ ಪ್ಲೇಸ್ಗಳು ನೋಡಿರ್ಬೋದು. ಬಟ್ ನಮಗೆ ಭೀ ಒಂದು ಥೋಡೆ ಪ್ಲೇಸ್ಗಳು ನೋಡವ. ನನಗೆ ಆಗುವ ಅನ್ಸ್ತದ್ರಿ. ನಾ ಇಲ್ಲೇ bidar ಸನಿಗೆ ಇರ್ತೀನಿ, ಬಟ್ ಏನಪ್ಪ ಅಂತ ನಾ bidar ಪೂರ ಓಡಾಡಿ ಓಡಾಡಿಲ್ರಿ ನಾ. ಸೊ ಹಂಗೆ ಏನದ ಒಂದು ಇನ್ಸ್ಟಾಗ್ರಾಮ್ ಸಲ್ಯಾಕ ಒಂದು ವೀಡಿಯೋ ಕ್ಲಿಪ್ ಮಾಡ್ಕೊಳಕ್ಕೆ ಬಂದಿದ. ಅವ ಮೈ ತೊಗೊಳತನಂತ, ಮೈ ತೊಳ್ಕೊಂಡ ಮ್ಯಾಗ ಏನಾಯ್ತದ ಹೋಯ್ತೇವು. ಹಾಗೆ ಬ್ಲಾಗ್ನ ಕಂಟಿನ್ಯೂ ಇರ್ರಿ, ಮಜಾ ಬರ್ತದೆ ರೀ. ಫೈನಲಿ ನಡ್ದಿದ್ದೆವು, ಮಂಗಲಿಗೆ ಮ್ಯಾಗೆ ನಡ್ದೇವು ರೀ. ಆ ಕಡೆಯಿಂದ ಹೋಯ್ತಾರ bidar ನನಗೆ ಈಗ ಗೊತ್ತಲ್ಲತ್ತು. ನಮ್ಮ ಶೇಷಿನೇ ಹೇಳ್ತಾನೀಗ ಆ ಕಡೆಯಿಂದ ಬರ್ತದಂತ. ಇಬ್ಬರು ನಡ್ದಿದ್ದೆವು. ಕಡಿಂದ ಹೋಗಮ್ಮ ನಾ ಅಂದ, ಬಟ್ ಏನಂತಂದ್ರೆ ಈ ಕಡೆ ಸನಿ ಆಯ್ತದ ಹಂಗಾಯ್ತದ ಅಂತಂದ್ರು. ಈ ಕಡೆಯಿಂದ ನಡ್ದಿದ್ದೆವು. ಎಲ್ಲ ಅವ್ರು ಇದ್ದಂಗಿದ್ರೆ ನಮ್ಮೂರ್ ಬಿ ಏನ ಅವ್ರಿಗನ ನಾಲಾಗಿಲ್ಲ, ಓ ಟೈಮ್ ನೋಡಪ್ಲೆ ಏನ ನೇಚರ್ ಇಲ್ಲ ನೋಡಪ್ಲೆ. ನಿಮಗೆ ಹೋಗೋದಪ್ಪ ಅಂತಂದ್ರೆ ಊರ್ ಬಿಟ್ಟು ಬೇರೆ ಅವ್ರಿಗೆ ಹೋಗ್ಬೇಕಾಗ್ತದ. ಅವಾಗೆ ಅದು ನಮ್ಗೆ ಒಂಥರ ಅಲಗ್ ಕಾಣಿಸ್ತದ. ನಮ್ಮ ಊರ್ ಬಿಟ್ಟು ಬೇರೆ ಊರಿಗೆ ಹೋದ್ರಲ್ಲ ಒಂಥರ ನಮ್ಗೆ ಅಲಗೆ ಅನಿಸ್ತದ್ರಿ ಇದು ಯಾವಾಗ ಬಿ. ಎಣ್ಣೆ ಹಾಕ್ಲಕ್ ಬಂದಿದ್ದೇವ್ರಿ, ಗಾಡಿಗೆ ಎಣ್ಣೆ ಇಲ್ಲ. ಅಲ್ಲಿ ಊರಾಗ ಹಾಕ್ಸಿದೆ ಒಂದು ಸಾವಿರ ರೂಪಾಯಿದು. ಬಟ್ ಏನಪ್ಪ ಅಂತಂದ್ರೆ ಹೋಗ್ಲಕ್ಕ ಎಣ್ಣೆ ಬೇಕ್ರಿ, ಎಣ್ಣೆ ಇಲ್ಲಪ್ಪ ಅಂತಂದ್ರೆ ಮತ್ತೆ ಮುಷ್ಕಿಲ್ದ ಬೀಳ್ಬೇಕಾಯ್ತು. ಅಲ್ಲೇ ಶೇಷಿ ಹಾಕ್ಸನ ಸಾವಿರ ರೂಪಾಯ್ದು ಹಾಕ್ಸನ ಖಾಲಿ ಇತ್ತಾಗ ಬರತ್ತಾಗ. ಹ್ಯಾಂಗೆ ಲೀಟ್ರ್ ಅದ? ಏಕ್ ಸौ ತೀನ್ ರೂಪಾಯಿ. ಹಾಂ, ಏಕ್ ಸौ ಚಾರ್ ಅಂತ ತಿಳ್ಕೊರಿ ಒಂದು ಲೆಕ್ಕಕ್ಕೆ. ನಾವೇ ಪಂಪಿನಾಗ ಮಾಡ್ತೀನಿ ಗೊತ್ತದ ನಿಮ್ಗೆ. ಸೊ ನಿರ್ಣಾಕ್ ನಂಬರ್ ಭೀ ಅಷ್ಟೇ ಅಂದ್ರೆ ಹೆಂಗದ ಗೊತ್ತದ, ಸೇಮ್ ರೇಟ್ ಇರಲ್ರಿ. ಮುಂದೆ ಮುಂದಕ್ಕೆ ಹೆಂಗೆ ಹೋಗ್ತೀರ ಹಂಗೆ ಜಂಪ್ ಇರ್ತದೆ ರೇಟು, ಆ ಪ್ರಕಾರ ಇರ್ತದ. ಬಟ್ ಇಲ್ಲಿ ಹೆಂಗದ ಮತ್ತು ಜಾಸ್ತಿ ಮಂದಿ ಹೆಂಗಾರ ಗೊತ್ತದ, ನಾ ಬಿ ಪಂಪಿನ ಮಾಡ್ತೀನಿ, ಅದ್ರ ಫೀಲಿಂಗ್ ನನಗೆ ಅರ್ಥ ಆಗ್ತದೆ. ಏನಂತಂದ್ರೆ ಜಾಸ್ತಿ ಮಂದಿ ಪಂಪಿನವ್ರು ಸ್ಕ್ಯಾಮ್ ಮಾಡ್ತಾರ ಅಂತಾರೆ. ಸ್ಕ್ಯಾಮ್ ಏನು ಮಾಡಲ್ರಿ, ಎಷ್ಟದ ಅಷ್ಟೇ ಬರ್ತದ. ದೋನ್ಶೆ ಆಗಿದ್ರೆ ಕಮ್ಮಿ ಬರ್ತದ, ದೀಡ್ಶೆ ಆಗಿದ್ರೆ ಕಮ್ಮಿ ಬರ್ತದ ಅಂತಾರೆ. ಹಂಗೆ ಏನು ಬಿ ಇಲ್ಲ, ನೀವು ಎಷ್ಟು ಹೇಳ್ತೀರಿ ಅಷ್ಟೇ ಬರ್ತದೆ ಬರಾಬರ. ಈಗ ಗಾಯ್ಸ್ ನೋಡ್ರಿ, ನಮ್ಮ ಅಶೋಕ್ ಖೇಣಿ ಸರ್ ಅವ್ರು ಮಾಡ್ಸಿಂದು ನಿಮ್ಗೆ ನಾನು ರೋಡ್ ತೋರಿಸ್ತೀನಿ. ಇದು ರೋಡ್ ಹೆಂಗದ, ಆಮೇಲೆ ನಮ್ಮ ಕಡೆ ರೋಡ್ ಹೆಂಗದ, ಅದ್ರ ಬಗ್ಗೆ ಅಂತೂ ನಾನು ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಮಾಡಿಬಿಟ್ಟಿನಿ. ಪೂರಾ ರೋಡ್ ಖರಾಬ್ ಆಗಿ ಹೋಗ್ಯದ, ಅದು ಯಾರು ಮಾಡ್ಸತ್ತಿಲ್ಲ. ಭಾಳ ಸಲ ವಿಡಿಯೋ ಮಾಡೀನಿ ಅದ್ರ ಬಗ್ಗೆ, ಬಟ್ ಯಾರು ಆಕ್ಷನ್ ತಗೋತಾ ಇಲ್ಲ. ಆದ್ರೂ ಕೂಡ ಪೂರಾ ಹೆಂಗದ ಗೊತ್ತದ, ಪೂರಾ ಬೆಡ್ ಹಾಕಿ ಮಾಡಿಂದ ರೀ. ಅಂಡ್ ಇದು ರೋಡ್ ಮಾಡಿಸಿ ಭಾಳ ದಿವ್ಸ ಆಗ್ತದ್ರಿ. ಎಷ್ಟು ವರ್ಷ ಆಗ್ತದೆ?
ಒಂದ್ ಐದಾರು ವರ್ಷ ಆಯ್ತು ಮ್ಯಾಲ ಆಯ್ತು.
ಐದಾರು, ಹಾ ಐದಾರು ವರ್ಷ ಆಗ್ತದಂತ. ಅದ್ರ ಅಭಾವ ಆಲತ್ತಿರ್ಬಹುದು, ಅಷ್ಟು ಕನ್ನ ಗೊತ್ತಿಲ್ಲ. ಬಟ್ ಐದಾರು ವರ್ಷ ಆಗ್ಲಿ. ಬಟ್ ಏನಪ್ಪಾ ಅಂತಂದ್ರ ಇನ್ನ ರೋಡ್ ಎಲ್ಲ ರೀ ಮಜಬೂತ್ ಪೂರಾ ರೋಡ್ ನೋಡ್ರಿ. ಈಗ ನಮ್ ಕಡಿಂದ ರೋಡು ಪೂರಾ ಡಾಂಬರ್ ರೋಡ್ ಅದ, ಅದು ಪೂರಾ ಖರಾಬ್ ಆಗ್ಯದ. ಬಟ್ ಯಾರು ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಪೂರಾ ರೋಡ್ ಕೆಟ್ಟ ಹೋಗ್ಯದ, ಅಲ್ಲಿ ಆಕ್ಸಿಡೆಂಟ್ ಆಗತ್ತೆ ಚಾನ್ಸಸ್ ಅದ. ಯಾರು ಕೇಳ್ತಿಲ್ಲ ಅದ್ರ ಬಗ್ಗೆ. ಭಾಳ ವಿಡಿಯೋ ಮಾಡ್ಲತ್ತೀನಿ. ಎಲ್ಲರೂ ನಾ ವಿಡಿಯೋ ಮಾಡಿದಾಗೆಲ್ಲ ಎಲ್ಲರೂ ಹಾ ಸೂಪರ್ ಬ್ರೋ, ಆ ಬ್ರೋ, ಈ ಬ್ರೋ ಅಂತ ಹಾಕ್ತಾರ. ಬಟ್ ಏನಪ್ಪಾ ಅಂತಂದ್ರೆ ಯಾರು ಸಾಥ್ ಕೊಡ್ಲಕ್ ಯಾರು ಬರಲ್ರಿ. ಅಲ್ಲಿ ವಿಡಿಯೋ ನೋಡ್ತಾರ, ಲೈಕ್ ಕೊಡ್ತಾರ, ಆಮೇಲೆ ಏನಪ್ಪ ಅಂತಂದ್ರೆ ಒಳ್ಳೆ ಕಮೆಂಟ್ ಹಾಕ್ತಾರ. ಕಮೆಂಟ್ ಹಾಕ್ಲತ್ತಿರಲ್ಲ. ಹಂಗೆ ಬರ್ಬೇಕು ನಡ್ರಪ್ಪ ಏನದ ಏನಿಲ್ಲ ಅಂತಂತ ನನ್ನ ಸಂಗಡಿಗೆ ಮಾತಾಡಿದ್ರಪ್ಪ ನನಗೆ ಧೈರ್ಯ ಬರ್ತದ. ಆಮೇಲೆ ಏನಪ್ಪ ಎಲ್ಲರೂ ಕಲ್ತು ಮಾತಾಡಿದ್ರೆ ಏನಾರ ಆಗಬಹುದು. ಅದು ಹಂಗೆ ಬಿಟ್ರೆ ಹಂಗೆ ನಾವು ವಿಡಿಯೋ ಮಾಡ್ಕೊತಿದ್ವಿ, ಎಲ್ಲರೂ ನೋಡ್ಕೊತ ಹೋಗ್ತಾರ, ಏನಪ್ಪ ಹಿಂಗೆ ಮಾಡ್ತಾನ ಮಾಡಿ ಬಿಟ್ಕೊಡ್ತಾನ, ಏನು ಕೇಳಾರಲ್ಲ ಹೇಳಾರ ಅಂತ ಬಿಟ್ಕೊಡ್ತಾರ. ಬಟ್ ಹಂಗೆ ಬಿಡ್ಬಾರ್ದು ಅದು. ಈಗ ಪ್ರೆಸೆಂಟ್ ಎಲ್ಲಿದ್ದೆ ಗೊತ್ತಾಗ ನಾವು ಈಗ ರಂಜರಿದಾಗ ಇದ್ದೇವ್ರಿ. ರಂಜರಿ ಇವ್ರದೇ ಊರ್ರಿ. ಈಗ ಇವ್ರು ಹುಟ್ಟಿ ಬೆಳೆದಿನ ಊರು ಇದೆ ಅದ, ಇವ್ರದ್ದು ಮಮ್ಮಿ ಅವ್ರದ್ದು ಊರು ಇದೆ ರೀ. ಆಮೇಲೆ ಇದೇನಪ್ಪ ಅಂತಂದ್ರ ಇಲ್ಲಿ ರಂಜರಿ ಡ್ಯಾಮ್ ಹೆಂಗದ ನಿಮ್ಗೆ ಆಲ್ಮೋಸ್ಟ್ ನೋಡಿರ್ಬೋದು, ಬಟ್ ಯಾರು ನೋಡಿಲ್ಲ ನೋಡ್ರಿ. ಅವಾಗ ಸ್ವಲ್ಪ ನೋಡ್ರಿ ಗಾಳಿದ ಅವಾಜು ಜಾಸ್ತಿ ಹೊಂಟಿರ್ಬೇಕು ನೋಡ್ರಿ, ಯಾವ ರೀತಿ ಅದ ಅಂತ ನೋಡ್ರಿ. ಈಗ ಇಲ್ಲಿ ಏನಾದ್ರೂ ಗಾಯ್ಸ್ ಏನಂತಂದ್ರಲ್ಲ, ಇಲ್ಲಿ ಯಾವ್ದಾರ ಪಿಕ್ಚರ್ ಶೂಟಿಂಗ್ ತೆಗಿಲಕ್ ಭಾರಿ ಬರ್ತದ ನೋಡ್ರಿ. ಆಮೇಲಿಂದ ನಮ್ಮಂತ ಕಾಂಟೆಂಟ್ ಕ್ರಿಯೇಟರ್ ಏನ್ ಹರಲ್ಲ, ನಾರ್ಮಲಿ ಯಾವ್ದಾರ ಒಂದು ಶಾರ್ಟ್ ಫಿಲ್ಮ್ ತೆಗಿಬೇಕಪ್ಪ ಅಂತಂದ್ರೆ ಬಿ ಭಾರಿ ಇದ. ಈ ಲೊಕೇಶನ್ ಭಾರಿ ಇದ, ರಂಜರಿ ಡ್ಯಾಮ್. ಸೊ ಇಲ್ಲಿ ವಿಡಿಯೋ ಮಾಡ್ಲಕ್ಕಾಗಲಿ ಫೋಟೋ ತಕ್ಕೊಳಕಾಗಲಿ ಭಾರಿ ನೋಡ್ರಿ. ಅಂಡ್ ಇವು ಶಶಿ ನೀರು ಎಲ್ಲ ಹೋಯ್ತವ ಕಾರಂಜಿ ಡ್ಯಾಮ್.
ಕಾರಂಜಿ ಡ್ಯಾಮ್.
ಹಾ, ಕಾರಂಜಿ ಡ್ಯಾಮಿಗೆ ಏನಾರ ಇವ್ ನೀರು ಅಲ್ಲಿ ಹೋಯ್ತಾವ ಅಂತ. ಅಂಡ್ ನನಗಂತೂ ಗೊತ್ತಿದ್ದಿಲ್ಲ, ಇವ್ರು ಹೇಳ್ತಾರೆ ಗೊತ್ತಾಗ್ತದ. ಯಾಕಂತಂದ್ರ ಮನೆ ಬಿಟ್ಟು ನಾ ಜಾಸ್ತಿ ಹೊರೆ ಬರಲ್ಲ, ಹೊರಗಿನ ಬಂದಪ್ಪ ಅಂತಂದ್ರ ನಮಗ್ ಮನೆದವ್ರಲ್ಲ ಗಂಟೆಗೆ ಒಮ್ಮೆ ನಮಗ್ ಫೋನ್ ಹಚ್ತಾರ. ಬಟ್ ಈಗ ಮನೆಗಿನ ಪರ್ಮಿಷನ್ ತಗೊಂಡ್ ಬಂದಿದ್ದೇವಿ. ಅಂಡ್ ಏನಪ್ಪಾ ಅಂತಂದ್ರ ನೋಡ್ರಿ ಹಂಗ ಕಾಣ್ತದ ಈಗ ಪೂರಾ ಜೂಮ್ ಮಾಡಿ ತೋರಿಸ್ತೀನಿ ನಿಮ್ಮನ್ನ. ಅಂತಂದ್ರ ಇಲ್ಲಿಂದು ಪೂರಾ ಕಾರಂಜಿ ಡ್ಯಾಮಿಗೆ ಇವ್ ನೀರ್ ಪಾರ್ಸಲ್ ಆಯ್ತಾವ ಅಂತ ಅಂತ ಇದು ಹಂಗೆ ಗೈಸ್ ಏನಂತಂದ್ರ ಇವ್ ನೀರ್ ಎಲ್ಲಿಗೆ ಹೋಯ್ತಾವ ಅಂತ ನಿಮ್ಗೆ ಹೇಳ್ದಲ್ಲ, ಕಾರಂಜಿ ಡ್ಯಾಮಿಗೆ ಹೋಯ್ತಾವ. ಅದು ಬಿ ತೋರಿಸ್ತೀನಿ ನಿಮ್ಗೆ ನಾ. ಕಾರಂಜಿ ಡ್ಯಾಮ್ ಎಲ್ಲದ, ಹ್ಯಾಂಗದ ಹ್ಯಾಂಗಿಲ್ಲ, ಇವ್ ನೀರ್ ಆ ಕಡೆ ಹ್ಯಾಂಗ ಪಾರ್ಸಲ್ ಆಯ್ತಾವ ಅದು ಬಿ ನಿಮ್ಗೆ ತೋರಿಸ್ತೀನಿ. ಅಲ್ಲಿಗೆ ಹೋಯ್ತಾರಂತ ನಮ್ ಮಾಲಕರು. ಅಂಡ್ ಏನಂತಂದ್ರ ಇವತ್ತು ಓಡಾಡ್ಬೇಕಂತ ಭಾಳ ಬಯಸಾಗೈತ್ರಿ ನನಗೆ. ಯಾಕಂತಂದ್ರ ಮನ್ಯಾಗ ಕುತ್ತಿ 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 ಬೋರ್ ಆಗೋಗಿತ್ತು. ಒಂದ್ ತಿಂಗಳು ಕಂಟಿನ್ಯೂ ಕೆಲಸ ಮಾಡಿನ್ರಿ ಪಂಪಿನಾಗ. ಒಂದ್ ತಿಂಗಳು ಕೆಲಸ ಮಾಡ್ದ, ಪಂದ್ರ ದಿನ ಮನೆಗೆ ಉಳ್ದ, ಯಾಕಡಿ ಓಡಾಡಕ್ಕೆ ಆಗಿಲ್ಲ. ಈಗ ಸುಮ್ ಹೋಗ್ಬರಮ ತಂದೆವು, ನಡ್ದಿದೆವು. ಅದ್ರ ಸಲುವಾಗಿ ಏನಪ್ಪಾ ಅಂತಂದ್ರೆ ಬ್ಲಾಗ್ ಮಾಡಮಿ, ಬ್ಲಾಗಿನ ನಮ್ದು ಆಡಿಯನ್ಸ್ ಎಲ್ಲ ತೋರ್ಸಮಿ ಅಂತ ನನಗೆ ಕಾಸಿದ್ದು. ಅದ್ರ ಸಲುವಾಗಿ ನಾ ಬ್ಲಾಗ್ ಚಾಲೂ ಮಾಡೀನಿ. ಬ್ಲಾಗ್ ಎಂಡ್ ತಕ ನೋಡ್ರಿ, ಇಷ್ಟ ಆದ್ರ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಅಂತೂ ಬಿಡ್ಲಕ್ ಹೋಗ್ಬೇಡ್ರಿ, ಮಾಡ್ರಿ. ಏನಂತಂದ್ರ ನೋಡ್ರಿ, ಆ ಮೊನ್ನ ನಮ್ ದೋಸ್ತರು ಒಂದು ವಿಡಿಯೋ ಮಾಡ್ಯಾರ, ಅಮರ್ ರೆಡ್ಡಿ ಅಂತ ಅವ್ರ ಹೆಸರದ. ಅವ್ರ ಇಲ್ಲಿಂದ ವಿಡಿಯೋ ಮಾಡ್ಯಾರ ರೋಡ್ ಹೆಂಗದಲ್ಲ ಪೂರಾ ಇಲ್ಲಿ ಬಿ ಹಿಂಗೆ ಅದ ರೀ. ಅಲ್ಲಿ ನಮಗೆ ಬೆಡ್ ಹಾಕಿನ ರೋಡ್ ಕಾಣ್ತು, ಆಮೇಲೆ ಇಲ್ಲಿ ಡಾಂಬರ್ ರೋಡ್ ಈ ರೀತಿ ಅದ ನೋಡ್ರಿ. ಈಗ ಪೂರಾ ಹೆಂಗಾಗ್ಯದ, ಇಲ್ಲಿ ನೀರ್ ನಿಂತಾವ, ಅಲ್ಲಿ ನೀರ್ ನಿಂತಾವ, ಆಮೇಲೆ ಅಲ್ಲಿ ನೀರ್ ನಿಂತಾವ ಪೂರಾ. ಆ ಕಡೆಯಿಂದ ಗಾಡಿ ಬಿ ಬರ್ಲ ಬರ್ಲ, ಈ ಕಡೆಯಿಂದ ಗಾಡಿ ಬಿ ಹೊಲ ಬರ್ಲ. ಇದ್ರ ರೋಡಿನ ಬಾ ಮ್ಯಾಗ ನಮ್ ದೋಸ್ತ ಒಬ್ರು ವಿಡಿಯೋ ಮಾಡ್ರ, ಅಮರ್ ರೆಡ್ಡಿ ಅಂತ, ಅವ್ರದ್ದು ನಾ ಸೈಡಿಗೆ ಹಾಕ್ಲತ್ತೀನಿ ನೋಡ್ರಿ. ಸೊ ಅವ್ರ ವಿಡಿಯೋ ಮಾಡ್ರ, ಅವ್ರ ವಿಡಿಯೋ ಮಾಡಿನ ಬಾದ್ ಬಿ ಇನ್ನೂ ಆಕ್ಷನ್ ಯಾರು ಬಿ ತಗೊಂಡಿಲ್ಲ. ಅದ್ರ ಸಲುವಾಗಿ ನಾ ಬಿ ಇದೇ ಪ್ಲೇಸಿಗೆ ಬಂದಿನಿ. ಇಲ್ಲಿ ಹೋಗೋದಿತ್ತು ನಮಗೆ ಎಲ್ಲಿ ಅಂತಂದ್ರ ರಂಜರ್ಲಿ ನಾವೇನ ಹಳಿಕೆಟ್ ಹೋಯ್ತಿಲ್ಲ, ಅಲ್ಲಿ ನಿಮಗೆ ರೋಡ್ ಕಾಣಕ ಬರ್ ಕಾಣ್ತದ, ಸಾರಿ ಕಾಣ್ತದ. ಆ ಕಡೆ ನೋಡ್ರಿ ಆಟೋ ಹೊಂಟದ. ಆ ಆಟೋ ಯಾವ ರೀತಿಲಿ ಬರ್ತದ ಹ್ಯಾಂಗಿಲ್ಲ ನಿಮ್ಗೆ ಎಲ್ಲಾ ತೋರಿಸ್ತೀನಿ ನಾ ನೋಡ್ರಿ. ಈಗ ಆ ಕಡೆ ಒಂದು ಕಾರ್ ಬಿ ಹೊಂಟದ, ಆ ಕಾರ್ ಬಿ ತೋರ್ಸು. ಅಂಡ್ ಅದು ಆಟೋ ಬಿ ಹಂಗ ಹೋಯ್ತದ ನೋಡ್ರಿ. ಫಸ್ಟ್ ಕಾರ್ ನೋಡ್ರಿ ಹಂಗ ನೋಡ್ರಪ್ಪ, ಪೂರಾ ಅದು ಪೂರಾ ತೆಗ್ ಬಿದ್ದು ಹೋಗಿದ್ರಿ, ಹೆಂಗ್ ಹೋಗ್ಬೇಕು? ಆಮೇಲೆ ಕಾರ ನಡ್ದದ, ಆಮೇಲೆ ಬೈಕ್ ಹೆಂಗ್ ಹೋಯ್ತದ, ಆ ಬೈಕ್ ಬಿ ನೋಡ್ರಿ ಪೂರಾ ನೀರಾಗಿ ನಡ್ದದ. ಹೆಂಗಂತಂದ್ರ ಇನ್ನ ಈಗ ನಾವು ವಿಡಿಯೋ ಮಾಡೋ ಟೈಮಿನ ಯಾವ ಬಸ್ ಬರ್ತದ ರೀ, ಮೇನ್ ಮೇನ್ ಟೈಮಿಗೆ ಎಲ್ಲ ಬರ್ತಾವ. ಆ ಬಸ್ ಬಿ ಹೊಂಟದ, ಆಮೇಲೆ ಗಾಡಿ ಬಿ ಹೊಂಟ, ಬೈಕ್ ಬಿ ಹೊಂಟದ ನೋಡ್ರಿ. ಆ ಬಸ್ ಬರೋದ್ ಬಿ ತೋರಿಸಿ ಹೆಂಗದಂತ. ಇದ್ರ ಬಗ್ಗೆ ಪಾಪ ಅಮರ್ ಅವರು ವಿಡಿಯೋ ಮಾಡ್ಯಾರ, ಬಟ್ ವಿಡಿಯೋ ಮಾಡಿನ ಬಗ್ಗೆ ಯಾರು ಬಿ ಆಕ್ಷನ್ ತೊಗೊಂಡಿಲ್ಲ. ಬಟ್ ನಾ ಬಿ ರಿಕ್ವೆಸ್ಟ್ ಮಾಡಕತ್ತೀನಿ, ಇದ್ರ ಸಂಬಂಧಪಟ್ಟ ಅಧಿಕಾರಿಗಳೇನು ಹರಲ್ಲ, ಅವ್ರ ತಕ್ಕ ಅದೇ ವಿಡಿಯೋ ಹೋಗ್ಬೇಕು. ಸೊ ಈ ರೋಡಿಗೆ ಏನ್ರ ಮಾಡಿಸ್ಬೇಕ್ರಿ. ನಮ್ಮ ಕಡೆಯಿಂದ ರೋಡ್ ಬಿ ಖರಾಬ್ ಆಗ್ಯದ, ಈ ಕಡೆಯಿಂದ ರೋಡ್ ಬಿ ಖರಾಬ್ ಆಗ್ಯದ, ಪೂರಾ ರೋಡಿಗೆ ಹಂಗೆ ನೋಡಕ್ ಕಾಣಿಸ್ತದ. ಬಸ್ ಹೆಂಗ್ ಹೊಂಟದ ನೋಡ್ರಿ, ಸ್ವಲ್ಪ ಸೈಡಿಗೆ ಆಗು ನೋಡಿದ್ರಿ ಹ್ಯಾಂಗ ನಡ್ದ ಗಾಡಿಗಳು ಪೂರಾ. ಅದ್ರ ಸಲುವಾಗಿ ಹೇಳೋದು, ವಿಡಿಯೋದ ಶೇರ್ ಮಾಡ್ರಿ, ಹ್ಯಾಂಗ್ರ ಮಾಡ್ರಿ ಶೇರ್ ಮಾಡ್ರಿ. ಇದು ಸಂಬಂಧಪಟ್ಟ ಅಧಿಕಾರಿಗಳು ಏನಾರಲ್ಲ, ಅಮರ್ ಅವರು ವಿಡಿಯೋ ಮಾಡ್ಯಾರ, ಅವ್ರಿಗೆ thank you. ನಾನು ವಿಡಿಯೋ ಮಾಡೀನಿ, ಇಬ್ಬರು ವಿಡಿಯೋ ಮಾಡಿದೀವಿ. ಹ್ಯಾಂಗ್ರ ಮಾಡ್ಬೇಕು, ಈ ರೋಡಿಗೆ ಏನ್ರ ಮಾಡಿಸ್ಕೊಡ್ಬೇಕು ನೋಡ್ರಿ. ಯಾವ ರೀತಿಯ ರೋಡು ಪೂರಾ ನೋಡತ್ತಿರಲ್ಲ, ಹೋಗ್ಲಾಕ್ ಬರ್ಲ ಹೊಂಟದ್ರಿ ಇಲ್ಲಿ, ಹ್ಯಾಂಗ್ ಹೋಗ್ಬೇಕಂತ ಅರ್ಥ ಆಗ್ಲತ್ತಿಲ್ಲ ಈಗ. ಆ್ಯಂಡ್ ನಾವಂತೂ ನಡೀತದ್ರಿ, ನಾವು ಗಂಡ್ಸ್ ಮಕ್ಕಳದು ಹ್ಯಾಂಗ್ರ ಆ ಕಡೆ ಈ ಕಡೆ ಸಂದೆ ಹಿಂದೆ ಹೋಗ್ತೇವೆ. ಬಟ್ ಹೆಣ್ಮಕ್ಳು ಕೂಡ್ಸ್ಕೊಂಡು ಇಂಥ ಕಂಟೆಗಿನ ಗಾಡಿ ಹ್ಯಾಂಗ್ ಹೋಗ್ಬೇಕು ನೀವೇ ಹೇಳ್ರಿ. ಪೂರಾ ರೋಡ್ ಖರಾಬ್ ಆಗ್ಯದ ರೀ, ಅಲ್ಲಿ ಹಿಡಿದು ಇಲ್ಲಿ ತನಕ ಪೂರಾ ಪೂರಾ ಖರಾಬ್ ಆಗ್ಯದ. ಇಷ್ಟು ಖರಾಬ್ ಆಗ್ಯದ, ಇಷ್ಟು ಖರಾಬ್ ಆದ್ರ ಬಿ ಹ್ಯಾಂಗ್ ಸುಮ್ಮನೆ ಕುಂತಾರಪ್ಪ ಅಂತ ನನಗೆ ಅರ್ಥ ಆಗಲ್ಲ ಹೊಂಟದ. ಆ್ಯಂಡ್ ಇಲ್ಲಿ ನೋಡ್ರಿ ಎಷ್ಟು ನೀರು ನಿಂತಾಗ, ಕಂಟಿ ಗಿಂಟಿ ಅದ್ರಾಗಿಂದ ಇದ್ರಾಗಿಂದ ನಡ್ದಿದ್ದಾವ ಪೂರಾ. ನೋಡ ಮತ್ತೆ ಪೂರಾ ತೆಗಿದೈತಿನ ಗಾಡಿ ಒಳಗೆ ಹೋಗೈತಿನ. ಯಾವ ರೀತಿ ರೋಡ್ ಅದ ಗಾಯ್ಸ್ ನೋಡ್ರಿ. ಅದ್ರ ಸಲುವಾಗಿ ಹೇಳ್ತೀನಿ ನಾ, ವಿಡಿಯೋ ಶೇರ್ ಮಾಡ್ರಿ. ವಿಡಿಯೋ ಶೇರ್ ಮಾಡ್ಲಿಂದಲ್ಲ ಇನ್ನೂ ಜನಕ್ಕೆ ಗೊತ್ತಾಯ್ತದ, ಇನ್ನೂ ಜನ ಏನು ಮಾಡ್ತಾರೆ ವಿಡಿಯೋ ಅದಕ್ಕೆ ಸಂಬಂಧಪಟ್ಟ ಏನ್ ಅಧಿಕಾರಿಗಳು ಹರಲ್ಲ, ಅಲ್ಲಿ ತನಕ ವಿಡಿಯೋ ಕಳಿಸ್ತಾರ. ಆ್ಯಂಡ್ ಇದು ರೋಡಿಗೆ ಏನಾರ ಮಾಡ್ತಾರ. ಪ್ರೆಸೆಂಟು ಹಳಿಕೇಡ್ದಾಗ ಇದ್ದೀವಿ ನಾವು. ಆ್ಯಂಡ್ ಇಲ್ಲಿ ಹಳಿಕೇಡ್ದಾಗ ಬಂದಿದವಲ್ಲ, ಇಲ್ಲಿ ಸೀಮೆಣ್ಣಗಳು ಹೋಗ್ಬರಮ್ಮ ತಲಕತ್ತೀನಿ. ಯಾಕಂತಂದ್ರ ಹಬ್ಬ ಟೈಮಿನಾಗ ಬರ್ಲಕ್ಕಾಗಿಲ್ಲ ನನಗೆ. ಆ್ಯಂಡ್ ಇದೇನು ರೋಡ್ ನಿಮ್ಗೆ ಕಾಣ್ತದಲ್ಲ, ಸೀದಾ ಹುಮ್ನಾಥ್ ಹೋಯ್ತದ. ಈ ರೋಡಿಗೆ bidar ಹೋಯ್ತದ ರೀ. ಈಗ ನಾವು ಹೆಂಗದ ಈ ಕಡೆ ಬಂದಿದೆ ಈಗ. ಆ್ಯಂಡ್ ಇಲ್ಲೇ ಒಳಗೆ ಗುಡಿ ಅದ, ಗುಡಿಗೆ ಹೋಗಿ ಸುಮ್ ಸ್ವಲ್ಪ ಶಾಣ್ ಮಾಡ್ಕೊಂಡ್ ಬರಮಂತ ಅಲ್ಲಕತ್ತಿದ್ದೆವು. ಯಾಕ ಬಂದಿದೆ ಇಲ್ಲಿ ಈಗ, ಇಲ್ಲಿ ತನಕ ಬಂದಿದೆ, ಹೋಗಿ ದೇವ್ರಿಗೆ ಹೋಗಿ ಬರಮಂತ ನಮ್ಮ ಲೆಕ್ಕ. ಯಾಕಂತಂದ್ರೆ ಹಬ್ಬದಾಗ ಬರ್ಲಕ್ಕಾಗಿಲ್ಲ ನನಗೆ. ಅಲ್ಲಿ ಹೋಗಿ ತೋರಿಸ್ತೀನಿ. ಆ್ಯಂಡ್ ಫುಲ್ ನೇಚರ್ ಭಾರಿ ಕಾಣ್ತದೆ ರೀ. ಅಲ್ಲಿ ಏನಂತಂದ್ರೆ ಬಂದಿದ್ದೇವೆ ರೀ ಗುಡಿಗೆ. ನಮ್ಮಲ್ಲಿ ಒಂದೇ ಕಮ್ಮಿ ಅದ ರೀ, ಏನಂತಂದ್ರೆ ನಮ್ಮಲ್ಲಿ ಮೈಕ್ ಇರೈತೆ, ಮೈಕ್ ಇದ್ರೆ ಭಾರಿ. ಬಟ್ ಮೈಕ್ ತೊಗೊಂಬಿಟ್ಟು ಒಟ್ಗನ ಏನಾನ ಬೆಳೆದಿಲ್ಲ ರೀ. ಒಂದು ಮೈಕ್ ತೊಗೋಬೇಕಪ್ಪ ಅಂತಂದ್ರೆ ಬಿ ಅದು ಭಾಳ ಕಾಸ್ಟ್ಲಿ ಅದ, ಒಂದು ಚಲೋ ಮೈಕ್ ತೊಗೋಬೇಕಂದ್ರೆ. ಯಾಕಂದ್ರೆ ಲಾಂಗ್ ಟರ್ಮ್ ತನಕ ನಮ್ಗೆ ವಿಡಿಯೋ ಮಾಡಕ್ಕೆ ಚಲೋ ಐತದ ನೋಡ್ರಿ. ಈಗ ಮೇನ್ ಗೇಟ್ ಅದ ಇದು. ಹಂಗಂತಂದ್ರೆ ಬರ್ಲಕ್ಕಾಗಿಲ್ಲಲ್ಲ ನಮಗೆ, ಹಬ್ಬದ ಟೈಮ್ನಾಗ ಬರ್ಲಕ್ಕಾಗಿಲ್ಲ, ಪಂಪಿನಾಗ ಇದ್ದಿನ ಅದ್ರ ಸಲ ಬರ್ಲಕ್ಕಾಗಿಲ್ಲ. ಆ್ಯಂಡ್ ಏನಂತಂದ್ರೆ ಜನ ಕಾಣ್ತದ್ರಿ ಒಳಗೆ, ಮಂದಿ ಬಂದಂಗೆ ಕಾಣ್ತದ, ಇಲ್ಲ ಜಾಸ್ತಿ ಜನ ಇದ್ದಂಗೆ ಕಾಣ್ತದ. ಹಂಗಂತಂದ್ರೆ ಈ ವಿಡಿಯೋ ಮಾಡ್ಲತ್ತೀನಿ ನೋಡ್ರಿ, ಎಲ್ಲರೂ ನಮಗೇನು ನೋಡತ್ತಾರ. ಅವ್ರಿಗೆ ಏನಪ್ಪ ಅಂದ್ರೆ ಏನಪ್ಪ ಇವೇನು ಮಾಡ್ಲತ್ತಾನ ಅಂತ ಅಲ್ಲಕತ್ತಾರ. ಒಂದು ಟ್ಯಾಂಕ್ ತೊಗೋಬೇಕಂತ ಅಲ್ಲತ್ತೀನಿ. ಇಲ್ಲಿ ನೋಡ್ಬೇಕಾದ್ರೆ ಟ್ಯಾಂಕ್ ಬಿ ಯಾವ ರೇಟ್ನಾಗ ಸಿಗ್ತಾವ ಟ್ಯಾಂಕ್ ನೋಡ್ಬೇಕಾಗ್ತದ. ಆ್ಯಂಡ್ ಅಣ್ಣ ಟ್ಯಾಂಕ್ ಎಷ್ಟಕ್ಕೊಂದು? ಚಾಳೀಸ್ ರೂಪಾಯಿ ಒಂದು. ಮತ್ತು ಸಸ್ತ ಇಲ್ಲ ಅದ್ರಗಿಂತ. ಚಾಳೀಸ್ ರೂಪಾಯಿ ಒಂದು ಟ್ಯಾಂಕ್ ಅಂತ್ರಿ. ಹಬ್ಬದಾಗ ಎಷ್ಟಕ್ಕೆ ಮಾರ್ತ್ರಿ? ಹಬ್ಬದಾಗ ಬಿ ಚಾಳೀಸ್ ಮಾರ್ತಾರಂತ. ಆಮೇಲೆ ಈಗ ಬಿ ಪ್ರೆಸೆಂಟ್ ಬಿ ಚಾಳೀಸ್ ರೂಪಾಯಿ ಅವ ನೋಡ್ರಿ ಗಾಯ್ಸ್. ನಮ್ಮ ಜನ ಅಂತಾರ ನೋಡ್ರಿ, ನಳ ನೋಡ್ರಿ ಚಾಲನೆ ಕೇರ್ಕ ಎಲ್ಲ ಕೇರ್ಲೆಸ್, ಒಬ್ಬರು ಒಳ್ಳೆ ಕೆಲಸ ಮಾಡಲಿಕ್ಕೆ ಎಲ್ಲ ಕೇರ್ಲೆಸ್ಸು. ನಾಲ್ಕು ನಳ ನಿಮ್ಗೆ ಕಾಣ್ತಾವ, ನಾಲ್ಕು ನಳದಾಗಂತೂ ಎರಡು ಖರಾಬ್ ಆಗ್ಯಾವ, ಎರಡು ಚಾಲವ, ಎರಡದಾಗ ಏನಪ್ಪ ಅಂದ್ರೆ ಅದು ಬಿ ಚಾಲು ಇಕ್ಕ್ಯಾರ. ಇಷ್ಟು ಜನ ನಿಮಗೆ ಕಾಣಿಸ್ತದೆ ಈಗ ಎಲ್ಲರಿಗೂ ಕಾಣ್ಲಕತ್ತದ ನಳ ಚಾಲದಂತ. ಬಟ್ ಏನಪ್ಪ ಅಂತಂದ್ರೆ ಒಬ್ಬರು ಬಂದು ಬಂದ್ ಮಾಡ್ಕೊಂಡ್ರ. ಏನು ಶಶಿ ಏನು ಮಾಡ್ಬೇಕು ಈಗ, ಏನು ಮಾಡ್ಲಕ್ ಬರಲ್ರಿ. ನೋಡಿದವ್ರಿ ಚಾಳೀಸ್ ರೂಪಾಯಿ ಒಂದು ಟ್ಯಾಂಕ್ ಅಂತ ಏನು ಮಾಡ್ಲಕ್ ಬರಲ್ಲ, ತಗೋಬೇಕೇ ಆಗ್ತದ. ಆಮೇಲೆ ಏನಪ್ಪ ಅಂತಂದ್ರೆ ಚಪ್ಪಲ್ ಅಲ್ಲೇ ಕಳ್ದಿದ್ದೇವು, ಒಳಗಿನ ಕುಡಿ ಹಿಂಗೆ ಅನಿಸ್ತದ. ಆ್ಯಂಡ್ ಏನಂತಂದ್ರೆ ಇಲ್ಲೆಲ್ಲ ಏನೋ ಹುಡುಗರು ಬಂದಾರ ನೋಡ್ರಿ, ಸಾಲಿ ಹುಡುಗರು ಬಂದಾಗ ಕಾಣ್ತದ ರೀ. ಏನೋ ಒಂದು ಟೂರ್ ಸಲುವಾಗಿ ಬಂದ್ ಬಂದಾಗ ಕಾಣ್ತದ. ತೊಲಕ್ ಐವತ್ತು ರೂಪಾಯಿ ಒಂದಂತ್ರಿ. ಭಾಳ ಬೇರೆ ಕೊಡ್ತೀರಿ, ಕಮ್ಮಿ ಮಾಡ್ರಿ ಜರ.
ಯವ್ವ ಇದ್ರ ಕಿರದ ಮಗ ಲಾಖ ರೂಪಾಯಿ ಕಿರದ ಹೂವ ಕಡ್ದೇವ ಹೂವ ಈ ಚಪ್ಪಲಿ ಭಾರಿ ಸ್ಯಾಟೆಡ್ ಅದ ಮಗ.
ಹೌದು, ಎಲ್ಲ ಹೋಗ್ಲತ್ತಿ ನೋಡ್ರಿ. ಬ ಬರೀ ದುಕಾನ್ದಾರ ಅದೇ ಲತ್ತಾರ, ಕಿರಾಯ ಅದ ಹೆಚ್ಚಿ, ಕಿರಾಯ ಅದ ಹೆಚ್ಚಿಗೆ, ಅದು ಸಲ ವೇಸ್ಟ್ ಮಾಡಿದೆ ಅಂತ ಎಲ್ಲರೂ ಅಲ್ಲಿ ಬಿ ಟ್ಯಾಂಕ್ ತಲಕ್ ಹೋಗಿದಲ್ಲ, ಅವ್ರ ಬಿ ಲತ್ತಾರ ಭಾಳ ಕಿರಾಯ ಅದ ಅಂತ. ಏನು ಮಾಡ್ಲಕ್ ಬರ್ತದ ಪಾಪ ಅವ್ರದ್ದು ಅವ್ರಿಗೆ ತಗೊಳ ಬರ್ತದ. ನಾನು ನಿಮಗೆ ಹೇಳಿದಲ್ಲ ಎಲ್ಲ ಏನಪ್ಪ ಅಂತಂದ್ರೆ ಸಾಲಿ ಹುಡುಗರು ಬಂದಾರ ಇಲ್ಲಿ ನೋಡ್ರಿ. ಈಗ ಎಲ್ಲ ಹೆಂಗದ ಅಂತಂದ್ರು ಸಾಲಿ ಹುಡುಗರು ಬಂದಾರ, ಎಲ್ಲ ಟೂರ್ಕಂತ ಸರ್ ಅವರು ಕರ್ಕೊಂಡ್ ಬಂದಿರ್ಬೇಕು, ಸಾಲಿ ಕಡೆಯಿಂದ ಕರ್ಕೊಂಡ್ ಹೋಗ್ತಾರಲ್ಲ. ಬಟ್ ನಮ್ಮ ಟೈಮಿನ ನಾವು ಪ್ರೈಮರಿ ಓದನಾಗಲ್ಲ, ನಮಗೆ ಟೂರ್ ಕರ್ಕೊಂಡ್ ಹೋಗ್ತೀನಪ್ಪ ಅಂತಂದ್ರೆ ಮನೆಗೆ ರೊಕ್ಕ ಕೊಡ್ತಿಲ್ಲ ನಮಗೆ ರೀ. ಯಾಕೆ ರೊಕ್ಕ ಬೇಕಲ್ಲ ಹೊಲಕ, ಮನೆಗೆ ಹೆಂಗದ ರೊಕ್ಕ ಕೊಡ್ತಿಲ್ಲ ನಮಗೆ ಹೊಲಕ್ಕೆ, ಆ ಸಲುವಾಗಿ ನಾವು ಹೋಯ್ತಿಲ್ಲ. ಬಟ್ ಎಲ್ಲ ಟೈಮ್ ಮೀರ್ ಹೋಯ್ತು, ಅದ್ರ ಸಲಕ್ಕೆ ಎಂಬುದು ಯಾವಾಗ ನಡೆದ್ರಿ ಯಾವಾಗ ಟೈಮ್ ಸಿಗ್ತದ ಅವಾಗೇ ಹೋಗ್ಬೇಕ್ರಿ. ಇಲ್ಲಂತಂದ್ರೆ ಎಲ್ಲ ನೋಡ್ಲಕ್ ಸಿಗಲ್ರಿ ಭಾಳ. ಎಲ್ಲ ಈ ಸಾಲಿ ಹುಡುಗರಿಗೆ ನೋಡಿ ನನಗೆ ಈಗ ನೆನಪು ಬಂತು ಅದ್ರ ಸಲುವಾಗಿ. ಅವ್ರೆಲ್ಲರೂ ದರ್ಶನ ಮಾಡ್ಕೊತಾರೆ ಸಾಲಿ ಹುಡುಗರು ಬಂದಾರಲ್ಲ ಅದ್ರ ಸಲುವಾಗಿ. ಈಗ ಸೊ ನಾವಂತೂ ಬಂದಿದ್ದೆವು. ಆ್ಯಂಡ್ ಒಳಗಿಂದ ಹೆಂಗದ ನೋಡ್ರಿ, ಗುಡಿ ಹೆಂಗೆ ಕಾಣ್ತೈತ ಒಳಗಿನ ದೇವ್ರು ನೋಡ್ರಿ, ಇವ್ರು ಕಾಣಿಸ್ತಾರ ಈಗ. ಇದು ಏನು ಗುಡಿ ಅದ ನೋಡ್ರಿ, ಇದು ಗುಡಿ ಭಾಳ ಫೇಮಸ್ ಅದ ರೀ. ನೋಡ್ಲಕ್ ಬಿ ಚಲೋ ಅದ. ಆಮೇಲೆ ಏನಂತ ಭಾಳ ಜನ ಇಲ್ಲಿಂದ ಬರ್ತಾರೆ, ಬೇರೆ ಬೇರೆ ಊರ್ ಕಡೆಯಿಂದ ಬರ್ತಾರೆ ರೀ. ಯಾವಾರ ಟೈಮ್ ಸಿಕ್ಕಿದಾಗ ನೀವು ಬರ್ರಿ ಇಲ್ಲಿ. ಪೂಜೆ ಮಾಡ್ಕೊಡ್ತೀರಿ ನೀವೇ? ನೀವೇ ಮಾಡ್ಕೊಡ್ತೀರಿ?
ಹಾ, ಒಯ್ಯಿದ್ರಿ ಹಾರ.
ಹ್ಞೂ ಇಲ್ಲ ರೀ, ನೀವೇ ತಗೋರಿ, ನಾವು ಇದೇನು ಮಾಡ್ಲಿ, ನಿಮ್ಮ ಸಲುವಾಗಿ ನಾವು ತಂದಿದ್ದೆವು. ಅವರು ಇದು ಮಾಡ್ಕೊಡ್ತಾರ, ಹೂವಿನ ಹಾರ ಹಾಕ್ಲತ್ತಾರ. ಟ್ಯಾಂಕ್ ಬಿ ನೀವು ಹೊಡಿತೀರಿ?
ಹೆಂಗ್ ತಾವು?
ಅಲ್ಲಿ ಹೋಗ್ಬೇಕಾ? ಹ್ಞೂ ಪೂಜೆ ಅದು ಮಾಡಿದೇವ್ರಿ ಎಲ್ಲ. ಆ್ಯಂಡ್ ಏನಪ್ಪ ಟ್ಯಾಂಕ್ ಹೊಡೆಯೋದು ಒಂದೇ ಬಾಕಿ ಅದ. ಭಾಳ ಚಲೋ ಅನ್ಸ್ಲಕತ್ತದ ರೀ ಬಂದಿಲ್ಲ. ಶಶಿ ನಿನಗೆ ಹೆಂಗೆ ಅನ್ಸತ್ತದ? ಹಿಂಗಲ್ಲ ಅವ ನನಗೆ ಅಂತೀನಿ ಅವಾಗ ಭೀ ಏನಣ್ಣ ಇದ್ದೂರಾಗೆ ಇರ್ತಿ ನಡಿ, ಯಾಕಂದ್ರ ಹೋಗಾರಿ ಯಾಕಂದ್ರ ಓಡಾಡ್ಬೇಡ ಅಂತಂತೀವಿ. bidar ಕಾಣ್ತಿದ್ದೆವು ಹಂಗೆ ಹಳಿ ಕಡೆ ಮ್ಯಾಗಿಂದ ನಡೆದಿದ್ದಲ್ಲ, ಅದ್ರ ಸಲುವಾಗಿ ಇಲ್ಲೇ ದೇವ್ರಿಗೆ ಹೋಗಿ ಹೋಗಮ್ಮ ಅಂತಂದ್ರು. ಯಾಕಂತಂದ್ರೆ ಹಬ್ಬಕ್ಕೆ ಭೀ ನಂಗೆ ಹೆಂಗದ ಬರ್ಲಕ್ಕಾಗಿಲ್ಲ, ಹಬ್ಬಕ್ಕೆ ಪಂಪಿನಾಗ ಇದ್ದಿದ್ದ. ಆ್ಯಂಡ್ ಇವ್ರಿಗೆ ಭೀ ಗೊತ್ತದ ಕಣ ಪಂಪಿನಾಗ ಇದ್ದಿದ್ದ ಅಂತ. ಆ್ಯಂಡ್ ನಮ್ಮ ಮಮ್ಮಿ ಅವ್ರು ನನಗೆ ಈಟ್ ಬೈದರು, ನೀ ಬಂದಿಲ್ಲ ಹಂಗಂತ. ನಮ್ಮ ಮಮ್ಮಿಯವ್ರಿಗೆ ಅಸಲು ನಿಮ್ಗೆ ಹೇಳೋ ಒಂದು ಕರೆ ಮಾಡಿ ಹೇಳಿ ಅಂತಂದ್ರಲ್ಲ, ನಮ್ಮ ಮಮ್ಮಿಯವ್ರ ಮನ್ಯಾಗೆಲ್ಲರೂ ದೇವ್ರು ಬರ್ತಾರೆ ರೀ, ದೇವ್ರು ಬರ್ತಾರೆ. ಅದ್ರ ಸಲುವಾಗಿ ಅವರು ಇಲ್ಲಿ ಎನಿ ಕಂಡೀಷನ್ ಮ್ಯಾಗ ಬರಬೇಕು, ಬಟ್ ಅವ್ರು ಆಗುತ್ತೆ ನನ್ನ ಸಲುವಾಗಿ ಬಂದಿಲ್ಲ. ಆ್ಯಂಡ್ ನಾ ಇವತ್ತು ಅವ್ರಿಗೆ ಗೊತ್ತಿಲ್ದಂಗೆ ಬಂದೀನಿ. ಇದು ವಿಡಿಯೋ ನೋಡಿನ ಬಾದ ಅವ್ರು ಭೀ ಚಲೋ ಮಾಡಿದಪ್ಪ ಹೋಗಿ ಬಂದಿದೆ ಅಂತ ಅಂತಾರೆ, ಮತ್ತೇನು ಭೀ ಇಲ್ಲ. ಆ್ಯಂಡ್ ಟ್ಯಾಂಕ್ ಹೊಡ್ಕೊಂಡು ಹೋಗಾರ್ರಿ. ಸುಮ್ ಜಸ್ಟ್ ಕುಂತೇವು ಥೋಡೆ, ಯಾಕಂತಂದ್ರೆ ಪೂಜಾ ಮಾಡಿನ ಬಾದು ಸ್ವಲ್ಪ ಕುಂಡ್ರಬೇಕಂತ. ಎಲ್ಲಿ ಭೀ ಯಾವುದೇ ಗುಡಿ ಆಗಲಿ ಸ್ವಲ್ಪ ಕುಂಡ್ರಬೇಕು. ಆಮೇಲಿಂದ ಟ್ಯಾಂಕ್ ಹೊಡೆದ ಈಗ ಟ್ಯಾಂಕ್ ಹೊಡೆಯೋ ಸಲಗ ಆ ಕಡೆ ನಡೆದಿದ್ದೆವು. ಎಲ್ಲ ಸಾಲಿ ಹುಡುಗರು ಊಟ ಮಾಡ್ಲಕತ್ತಾರ ಇಲ್ಲಿ. ಏನಂತಂದ್ರೆ ಸ್ವಲ್ಪ ಹೆಂಗದ ಒಂದೇ ಕಮ್ಮಿ ಇದೆ ಮೈಕಿದ ಅಂತ ಹೇಳಿದ್ರೆ ಮೈಕು ತೊಗೊಂಬಮ್ರಿ. ಎಲ್ಲ ನಿಮ್ಮ ಆಶೀರ್ವಾದದಿಂದ ಆಯ್ತಪ್ಪ ಅಂತಂದ್ರೆ ಅದು ಭೀ ಜಲ್ದಿ ತೊಗೊಂಬಮ್ಮಿ, ಟೈಮ್ ಬರ್ತದೆ ಅದು ಭೀ ತೊಗೊಂಬಂದು ಒಂದಿನ. ಆ್ಯಂಡ್ ಎಲ್ಲ ಈ ರೀತಿ ಕಾಣಿಸ್ತದ ನೋಡ್ರಿ ಈಗ. ಸೊ ಎಲ್ಲಿ ಹೊಡೆದಂತ ಇಲ್ಲಿ ಹೊಡೆದಂತೆ ಈಗ ಅಂತಂದ್ರೆ ಶಶಿ ನೋಡ್ರಿ ಏನಪ್ಪ ಅಂತಂದ್ರೆ ಅವರು ಊಟ ಮಾಡ್ಲಕತ್ತಾರ ರೀ. ಊಟ ಮಾಡ್ಲತ್ತಾರ ಹೆಂಗಂತಂದ್ರೆ ದೇವ್ರಿಗೆ ಬಂದಾಗ ಇಲ್ಲಿಂದ ಸ್ವಲ್ಪ ಪ್ರಸಾದ ಸಲುವಾಗಿ ಊಟ ಮಾಡ್ಬೇಕಂತ. ಬಟ್ ನಾ ಹೆಂಗದ ಮನೆಗಿಂದ ಮಾಡ್ಕೊಂಡ್ ಬಂದೀನಿ. ಮಾಡ್ಲತ್ತನ ಊಟ ಮಾಡ್ಕೊಂಬಂದು ಬೀದರ್ಗೆ ಹೋಗತ್ತ ಭಾಳ ಲೇಟ್ ಐತ್ರಿ. ಮನೆ ಹೆಂಗದ ಹೇಳಿಲ್ಲ, ಮನ್ಯಾಗ ಜಲ್ದಿ ಪರ್ಮಿಷನ್ ಭೀ ಕೊಡಲ್ಲ. ಪರ್ಮಿಷನ್ ತೊಗೊಂಬಲ್ದೇನೆ ಬಂದೀನಿ ಅಪ್ಪ ಅಂತಂದ್ರೆ ಇನ್ನ ಮನೆಗಿಂದ ದಿನ ಫೋನ್ ಬಂದಿಲ್ಲ, ಏನಂತಾರೆ ಏನೋ ಗೊತ್ತಿಲ್ಲ. ಇನ್ನ ಹೆಂಗದ ಚಲೋದ ಚಂದ ಇರ್ಬೇಕತ್ತ ದೇವ್ರ ಗುಡಿ ಪರ್ಸದ ಚಲೋ ಇಲ್ಲ ಅಂತ ಅಲ್ಲಕ್ಕೆ ಬರಲ್ಲ. ಊಟ ಆಗ್ಯದ್ರಿ ಕಂಪ್ಲೀಟ್. ಹೊಟ್ಟೆ ತುಂಬ ಮಾಡಿದ್ರಿ.
ಇಲ್ಲೇ ಹೀಗೆ ಬಂದ್ರ
ಸೊ ಹೆಂಗದ ಅಂತಂದ್ರೆ ನಮಗೆ ಫೋನ್ ಇದ್ರೆ ಸಿಕ್ಕ್ಯಾರ ನೋಡ್ರಿ. ನಮ್ಮ ಊರ್ದ್ರ ಅವ್ರು ಭೀ ಅವ್ರು ಭೀ ಇಲ್ಲೇ ಬಂದ್ರ, ನಾವು ಭೀ ಇಲ್ಲೇ ಬಂದಿದ್ದೆವು.
ಹೀಗೆ ಬಂದೇವ್ ಜರ bidar ಹೊಲದ್ದೆವು, ಅದಕ್ಕೆ ಮತ್ತೆ ಇಲ್ಲಿ ಬಂದು ಹೋಗಾರ ಮತ್ತೆ ಗುಡಿ.
ಯಾವ ಬಂದ್ರಿ ನೀವು? ನೀವು ಯಾವ ಬಂದ್ರಿ?
ಹೀಗೆ ಬಂದ್ಬಿಟ್ಟೆ.
ಹೀಗೆ ಬಂದ್ರಿ.
ನಾವು ವರ್ಷಿಗೆ ಬರ್ತೇವೆ.
ಹಿಂಗ ಹಬ್ಬಕ್ಕೆ ಹಬ್ಬಕ್ಕೆ ಬರ್ತಿರಲ್ಲ?
ಇಲ್ಲ, ಹಬ್ಬಕ್ಕೆ ಭೀ ಬರ್ತೇವೆ.
ಹಾ ಹಾ ಹಿಂಗ ಅಚ್ಚಾ ಅಚ್ಚಾ.
ಈಗ ಅಕ್ಕಿ ಕೊಡ್ತಾನ ಹಮೇಶ ಎರಡು ಪ್ಯಾಕೆಟ್.
ಫೈನಲಿ ನಡೆದಿದೆ ಈಗ ಪೂರಾ ದರ್ಶನ ಎಲ್ಲ ಚಲೋ ಆಯ್ತು, ಎಲ್ಲ ಮಾಡ್ಕೊಂಡು ನಡೆದಿದ್ದೆವು. ಮತ್ತೆ ಬರೋಣ, ಮಸ್ತ್ ಸಿಗಾರ ಯಾವಾಗಾರ. ಮತ್ತೆ ಬಂದ್ ಮತ್ತೊಂದು ಸತಿ ಬಂದಾಗ ನಮ್ಮ ಮಮ್ಮಿಯವ್ರಿಗೆ ಕರ್ಕೊಂಡ್ ಬರ್ತೀನಿ ರೀ. ಅವಾಗ ಮತ್ತೆ ಆದ್ರೂ ಅವಾಗ ಅವಾಗ ಬ್ಲಾಗ್ ಮಾಡ್ತೀನಿ. ಈಗ ಬರ್ಬೇಕಂತ ಹಿಂಗೆ ಬರ್ಬೇಕಂತ ಬಂದಿಲ್ಲ, ಬಟ್ ನೆನಪಿಸ್ಕೊಂಡು ಬಂದೆವು ಹಂಗೆ. ಬಟ್ ದೇವ್ರಿಗೆ ಹಂಗೆ ಅನ್ಬಾರ್ದು, ತಪ್ಪಾಯ್ತು. ಆ್ಯಂಡ್ ಏನಪ್ಪ ಅಂತಂದ್ರೆ ಮತ್ತೊಂದು ಸರ್ತಿ ಬರ್ತೇವೆ. ಹೊರಗಿಂದ ಹೆಂಗದ ನೋಡ್ರಿ.
ಹೋಟೆಲ್ ಬಂದಿದ್ದೆವು ಚಾಯ್ ಕುಡ್ಲಾಕಂತ, ಚಾಯ್ ಕೊಂಡು ಹೋಗ್ರಿ. ಏನಪ್ಪ ಅಂತಂದ್ರೆ ಸರ್ದಿ ಆಗ್ಯದ್ರಿ ಅದು. ಯಾಕಂತಂದ್ರು ನಮ್ಮ ಊರಾಗ ಎರಡು ಮೂರು ದಿವಸ ಮಳೆ ಇತ್ತು ರೀ. ಆ್ಯಂಡ್ ಕಾಂಟೆಂಟ್ ಕ್ರಿಯೇಟರ್ ಸಲುವಾಗಿ ಹಂಗದ ಯಾ ಕಡೆ ಭೀ ಹೋಗಿ ವೀಡಿಯೋ ಮಾಡ್ಬೇಕಾಗ್ತದೆ. ಯಾಕಂತಂದ್ರೆ ಇನ್ಸ್ಟಾಗ್ರಾಮ್ ರೀಲ್ ಸಲುವಾಗಿ ಮಳೆಗೆ ಆ ಕಡೆ ಈ ಕಡೆ ಹೋಗಿ ವೀಡಿಯೋ ಮಾಡ್ಲಕ್ಕಂತ ಹೋಗಿದ್ದೆವು. ನತ್ತಿರೋ ತೊಯ್ ಸಲುವಾಗಿ ನಮ್ಮ ಅಮ್ಮಿರಂಗೆ ಹೇಳ್ತೀರಿ ಬ್ಯಾಡಪ್ಪ ಹೋಗ್ಬೇಡ ಅಂತ. ಬಟ್ ವೀಡಿಯೋ ಮಾಡೋದ ಕಾಂಟೆಂಟ್ ಕ್ರಿಯೇಟರ್ ಲೈಫ್ ಹೆಂಗಿರ್ತದೆ ನಿಮ್ಗೆ ಗೊತ್ತೇ ಅದ. ವೀಡಿಯೋ ಮಾಡೋದು ನಡೆಯಲ್ಲ. ಅದ್ರ ಸಲುವಾಗಿ ಏನಪ್ಪ ಅಂತಂದ್ರೆ ವೀಡಿಯೋ ಮಾಡೋ ಸಲುವಾಗಿ ಮಳೆ ಮಳೆಗೆ ಹೋಯ್ತದ. ಆ್ಯಂಡ್ ಅಲ್ಲಿ ಹೋಗಿ ವೀಡಿಯೋ ಮಾಡಿ ಸಲುವಾಗಿ ನತ್ತಿ ಎಲ್ಲ ತೋರ್ಸ್ಕೊಂಡ್ ಸರ್ದಿ ಆಗ್ಯದ. ಆ್ಯಂಡ್ ಏನಪ್ಪ ಅಂತಂದ್ರೆ ಚಾಯ್ದು ಕುಡ್ಲಕ್ಕೆ ಬಂದಿದ್ದೆವು, ಚಾಯ್ ಕೊಂಡು ಹೋಗ್ಬೇಕಂತ ಲತ್ತೀನಿ. ಈ ರೀತಿ ನಿಮಗೆ ಚಾಯ್ ನೋಡೋ ಸಿಗ್ತದೆ ಈಗ ನೋಡ್ರಿ. ಈಗ ಇವ್ರು ಕರ್ಕೊಂಬಂದಾರ ಚಾಯ್ ಹ್ಯಾಂಗೋ ಚಲೋ ಇರ್ತದಂತ, ಬಟ್ ಹೆಂಗಿರ್ತದ ಗೊತ್ತಿಲ್ಲ. ಇನ್ನೂ ನಾ ಹೆಂಗದ ಟೇಸ್ಟ್ ನೋಡಿಲ್ಲ, ನೋಡಮ್ ಟೇಸ್ಟ್ ಹೆಂಗದ ಅಂತ. ಇದು ಪ್ಯೂರ್ ಹಾಲಿಂದು ಮಾಡ್ದಂಗೆ ಅನಿಸ್ತದ. ಇದ್ರೊಳಗೆ ಎಟ್ ಬಿ ನೀರಿಲ್ರಿ. ಇದು ಚಾಯ್ ಏನದ ನೋಡು, ನನ್ನ ಪಂಪಿನ ಬಾಜು ಹೋಟೆಲ್ ಅದ, ಅಲ್ಲೇ ಅದು ಕೊಂಡೀನಿ.
ಅಲ್ಲಿ ಕೊಂಡು.
ಹಾಂ, ಅಲ್ಲೇ ಕೊಂಡೀನಿ. ಏನಂತಂದ್ರೆ ಇದು ನಮ್ಮ ಪಂಪಿನ ಬಾಜುನ ಕೊಂಡಿದ್ದೆ, ನನಗೆ ಹಂಗೆ ಟೇಸ್ಟ್ ಅನ್ಸತ್ತದ, ಅಲ್ಲಿ ಭೀ ಹಿಂಗೆ ಸಿಗ್ತದ. ಇದೇನು ಚಾಯ್ ಇದೆಲ್ಲ ಪೂರ ಪ್ಯೂರ್ ಹಾಲಿಂದ ನೀರು ಹಾಕಿದ್ದ, ಅದ್ರ ಸಲುವಾಗೆಲ್ಲ ಚಲೋ ಆಗ್ತದ. ಪ್ಯೂರ್ ಹಾಲಿಂದ ಮಾ ಪ್ಯೂರ್ ಏನು ಹಾಲಿಂದ ಮಾಡ್ತಾರಲ್ಲ, ಅದು ಚಲೋನೇ ಆಗ್ತದ ರೀ. ಅವು ಭೀ ನೀರು ಹಾಕಿಂದೆ ಅಲಾಗು ಪ್ಯೂರ್ ಹಾಲು ಮಾಡಿಂದೆ ಅಲಾಗಿರ್ತದೆ. ನಿಮ್ಮನ್ನ ಹೇಳಿದಾಗ ಅದು ಏನಪ್ಪಾ ಅಂತಂದ್ರೆ ರಂಜರಿ ಡ್ಯಾಮ್ ಏನಿತ್ತಲ್ಲ ನಿಮ್ಗೆ ತೋರ್ಸಿದ್ನ, ಅಲ್ಲಿ ನೀರೇನು ಕಾರಂಜಿ ಡ್ಯಾಮಿಗೆ ಬರ್ತಂತ ನಿಮ್ಗೆ ಹೇಳಿದ್ ನೋಡ್ರಿ. ಈಗ ಕಾರಂಜಿ ಡ್ಯಾಮಿನ ಮ್ಯಾಗೆ ಇದ್ದೇವೆ ಈಗ. ಈಗ ನೋಡ್ರಿ, ಈಗ ಈ ರೀತಿ ನಿಮ್ಗೆ ನೋಡಕ್ ಕಾಣ್ತದ. ಈಗ ಅವು ನೀರೇನಾವ ನೋಡ್ರಿ ಇಲ್ಲಿ ಬರ್ತಾವ್ರಿ. ಆ್ಯಂಡ್ ಇಲ್ಲಿಂದ ತೋರ್ಸ ಕೆಳಗೆ ನೋಡ್ರಿ, ಅಲ್ಲಿ ನೀರು ನಿಮ್ಗೆ ಕಾಣ್ತಾ ಈಗ ಭಾಳ ದೊಡ್ಡದು ಕಾಣ್ತದ ರೀ ಇದು ಈಗ. ಆ್ಯಂಡ್ ಇಲ್ಲಿಂದ ಇವು ನೀರು ಯಾಕಡೆ ಪಾರ್ಸಲ್ ಆಯ್ತೋ ಅದು ಅಂತೂ ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತದ?
ಇಲ್ಲ, ನಮ್ಗೆ ಗೊತ್ತಿಲ್ಲ.
ಹಾಂ, ಅದು ಅವ್ರಿಗೆ ಗೊತ್ತಿಲ್ಲ, ನಮಗೂ ಭೀ ಗೊತ್ತಿಲ್ಲ. ಆ್ಯಂಡ್ ಇವು ನೀರು ಎಲ್ಲಿಂದ ಬರ್ತಾವಲ್ಲ ಅದು ಅಂತ ನಿಮ್ಗೆ ಹೇಳ್ದ, ರಂಜರಿ ಡ್ಯಾಮಿಂದು ಅವು ನೀರು ಈ ಕಡೆ ಪಾರ್ಸಲ್ ಆಯ್ತಾವ, ಅವು ನೀರು ಈ ಕಡೆ ಬರ್ತಾವ. ಆ್ಯಂಡ್ ಇದು ಡ್ಯಾಮ್ ನಿಮ್ಗೆ ಒಳಗೆ ಕಾಣ್ತದಲ್ಲ, ಭಾಳ ಖತರ್ನಾಕ್ ಕಾಣ್ತದ ರೀ. ನೋಡೋಪ್ಲೆ ಸೀನ್ ಅದ. ಆ್ಯಂಡ್ ಎಲ್ಲ ಮಂದಿ ನೋಡ್ರಿ ಅಲ್ಲಿ ನೋಡ್ಲಕತ್ತಾರ, ಗಾಡಿ ನಿಂದಿಸಿ ಎಲ್ಲ ನೋಡ್ಲತ್ತಾರ. ಸೊ ಈ ರೀತಿ ನಿಮಗೆ ಕಾಣ್ತದ.